Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ನಾನಂತೂ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅನ್ನೋದನ್ನು ನಿಮ್ಮ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ. ಇವತ್ತು ನಾನು ಒಂದು ಬ್ಯೂಟಿಫುಲ್ ಆದ ಹೋಮ್ ಮೇಡ್ ಕ್ರೀಮನ್ನು ತೋರಿಸ್ತಾ ಇದ್ದೀನಿ. ಸೊ ತುಂಬ ನಮ್ಮ ಸ್ಕಿನ್ಗೆ dullness ಇದ್ದರೆ ಅಥವಾ ಇನ್ಕರೆಕ್ಷನ್ ಇದ್ದರೆ ಅದೆಲ್ಲನೂ ರಿಮೂವ್ ಮಾಡೋಕ್ಕೆ ನಾನು ಒಳ್ಳೆ ಹೋಮ್ ಮೇಡ್ ಕ್ರೀಮನ್ನು ತೋರಿಸ್ತೀನಿ. ಸೊ ಕಮೆಂಟಲ್ಲಿ ಕೇಳ್ತಾನೆ ಇದ್ರಿ ಅಲ್ವಾ ನೀವು, ಲೈಕ್ ಮುಖ ಎಲ್ಲ ಕಪ್ಪಾಗುತ್ತೆ, ಯಾವುದಾದ್ರೂ ಕ್ರೀಮ್ ತೋರಿಸಿ, ಕ್ರೀಮ್ ತೋರಿಸಿ ಅಂತ. ಸೊ ನಾವು ಮಾರ್ಕೆಟಲ್ಲಿ ಒಳ್ಳೆ ಒಳ್ಳೆ ಕ್ರೀಮ್ಸ್ ಸಿಗುತ್ತೆ. ನಮ್ಮ ಸ್ಕಿನ್ ಪ್ರಾಬ್ಲಮ್ಗೆ ತಕ್ಕ ಹಾಗೆ different different type of creams ಸಿಗುತ್ತೆ. ಅದು ಕೂಡ ನೀವು ಟ್ರೈ ಮಾಡ್ಬೋದು. If in case ನಿಮಗೆ ಮನೆಯಲ್ಲೇ ಯಾವುದೇ ದುಡ್ಡು ಖರ್ಚು ಮಾಡದೆ ಕ್ರೀಮ್ ಬೇಕು ಅಂತಂದರೆ ಈ ವಿಡಿಯೋನ ನೋಡಿ.
ಸೊ ನನಗೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ನನ್ನ ವಾಯ್ಸ್ ಒಂಥರ ಬರುತ್ತೆ, so please don't mind. ಫಸ್ಟಾಗಿ ಒಂದು ಸ್ವಲ್ಪ, ಅಂದರೆ ಒಂದು ಸ್ಮಾಲ್ ಕಪ್ಪಷ್ಟು ರೈಸನ್ನು ನೆನೆಸಿಟ್ಕೋಬೇಕು. ನಾನು ಆಲ್ಮೋಸ್ಟ್ 5 ಅವರ್ಸ್ ಇದನ್ನು ಅಕ್ಕಿನ ನೆನೆಸಿಟ್ಟಿದ್ದೆ. ಸೊ ಈ ಥರ ನೆನೆಸಿಟ್ಟಾದಮೇಲೆ ನಾವು ಒಂದು 4 ಟು 5 ಟೈಮ್ಸು ವಾಶ್ ಮಾಡಬೇಕಾಗತ್ತೆ. ಆಮೇಲೆ ವಾಶ್ ಮಾಡಿದ್ಮೇಲೆ ಅಕ್ಕಿನ ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ವಾಟರ್ ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೋಬೇಕು. ಆ್ಯಂಡ್ ಈ ಥರ ನಮಗೆ ಲಿಕ್ವಿಡ್ ಸಿಗುತ್ತೆ. ಆ್ಯಂಡ್ ನಾವು ಅಕ್ಕಿ ತೊಳೆದಿದ್ವಲ್ಲ, ಆ ವಾಟರ್ನ ಕೂಡ ನಾವು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಅದು ಆಮೇಲೆ ತೋರಿಸ್ತೀನಿ. ಸೊ ಫಸ್ಟಾಗಿ ಈ ಥರ ಮಿಕ್ಸಿ ಹಾಕ್ಕೊಂಡ್ಮೇಲೆ ವಾಟರ್ನ ನಾವು ಈ ಥರ ಡ್ರೈನ್ ಮಾಡ್ಕೋಬೇಕು. ಸೊ ಈ ಥರ ಡ್ರೈನ್ ಮಾಡ್ಕೊಂಡಾಗ ನಮಗೆ ಪ್ಯೂರ್ ಆದ ವಾಟರ್ ಸಿಗುತ್ತೆ. ಸೊ ಈ ಅಕ್ಕಿ ವಾಟ್ರ್ ಏನಿದೆ ಅಲ್ವಾ, ಇದು ತುಂಬಾ ಯೂಸ್ಫುಲ್ ಸ್ಕಿನ್ಗೆ. ಇದನ್ನು ಈ ಥರ ವೈಟ್ ಗ್ಲಾಸಲ್ಲಿ ಸ್ಟೋರ್ ಮಾಡಿ ಇಡಿ. ಆ್ಯಂಡ್ ನಾನು ಆವಾಗಲೇ ಹೇಳಿದ್ದೀನಲ್ವ, ವಾಶ್ ಮಾಡಿರೋ ಅಕ್ಕಿ ವಾಟ್ರನ್ನು ನಾವು ಈ ಥರ ಪ್ಲೇನ್ ಸ್ಪ್ರೇ ಬಾಟಲಲ್ಲಿ ಸ್ಟೋರ್ ಮಾಡಿಕೊಂಡು ಟೋನರ್ ಥರ ಯೂಸ್ ಮಾಡ್ಬೋದು. ಅಂದರೆ ಲೈಕ್ ರೋಸ್ ವಾಟರ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಆ ಥರ ಯೂಸ್ ಮಾಡ್ಬೋದು. ಆ್ಯಂಡ್ ಈ ಉಳಿದಿರೋ ಅಕ್ಕಿ ಇದನ್ನು ಕೂಡ ನಾವು ಸ್ಕ್ರಬ್ ಥರ ಯೂಸ್ ಮಾಡ್ಬೋದು. ಫೇಸ್ಗಾಗಿರ್ಬೋದು, ಬಾಡಿಗಾಗಿರ್ಬೋದು, ಸ್ಕ್ರಬ್ ಥರ ಯೂಸ್ ಮಾಡ್ಬೋದು. ಆ್ಯಂಡ್ ನಾನು ಅಕ್ಕಿ ವಾಟರ್ನ ಸ್ಟೋರ್ ಮಾಡಿ ಇಟ್ಟಿದ್ನಲ್ವ ಒಂದು ಗ್ಲಾಸಲ್ಲಿ, ಅದು 5 ಅವರ್ಸ್ ಆದಮೇಲೆ ಅಕ್ಕಿ ಸಪ್ರೇಟ್ ಆಯಿತು. ಆ್ಯಂಡ್ ಈ ಥರ ಹಿಟ್ಟೇನಿದೆ ಅಲ್ವ, ಅದು ಕೂಡ ಸಪ್ರೇಟ್ ಆಗಿತ್ತು. ಸೊ ವಾಟ್ರೆಲ್ಲ ತೆಕ್ಕೊಂಡ್ಮೇಲೆ ಈ ಕ್ರೀಮನ್ನು ನಾವು ಹೊರಗೆ ತೆಗಿಬೇಕು. ಒಂದು ಪ್ಲೇನ್ ಕ್ಲೀನಾಗಿರುವಂಥ ಒಂದು ಪ್ಲೇಟಲ್ಲಿ ಹಾಕ್ಕೋಬೇಕು. ಆ್ಯಂಡ್ ಈ ಟೆಕ್ಸ್ಚರ್ ನೋಡಿ ಗೈಸ್, ಎಷ್ಟು ಸಾಫ್ಟಾಗಿದೆ. ಈಗಲೇ ಕ್ರೀಮ್ ಕ್ರೀಮ್ ಫೀಲ್ ಆಗ್ತಾ ಇದೆ. ಸೊ ಈ ಕ್ರೀಮನ್ನು 2 ಡೇಸು ಸನ್ ಡ್ರೈ ಮಾಡಿದ್ಮೇಲೆ ಈ ಥರ ಆಗುತ್ತೆ. ಆ್ಯಂಡ್ ಈ ಕ್ರೀಮನ್ನು ನಾವು ಮತ್ತೆ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಇದನ್ನು ಪೌಡರ್ ಮಾಡ್ಕೋಬೇಕು. ಸೊ ಈ ಥರ ಪೌಡರ್ ಮಾಡ್ಕೊಂಡ್ಮೇಲೆ ಮತ್ತೊಂದು ಸರಿ ನಾವು ಹಿಟ್ಟನ್ನು ಈ ಥರ ಸೋಸ್ಕೋಬೇಕಾಗತ್ತೆ. ನಮಗೇನಾದರೂ ಇನ್ನೂ ಸ್ವಲ್ಪ ಅಲ್ಪ ಸ್ವಲ್ಪ ಹಿಟ್ಟು ಅಕ್ಕಿ ಇದ್ದರೆ ಅದು ಹೊರಗೆ ಬಂದುಬಿಟ್ಟು ನಮಗೆ ಪ್ಲೇನಾದ ಸಾಫ್ಟಾದ ಹಿಟ್ಟು ಅನ್ನೋದು ಸಿಗುತ್ತೆ. ನಂತರ ಮನೆಯಲ್ಲೇ ಸಿಗುವಂಥ ಅಲೋವೆರಾ ಜೆಲ್ಲನ್ನು ತೆಗೆದುಕೊಂಡು ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ನಾನು ಸ್ವಲ್ಪ ಸಿರಮನ್ನು ಆ್ಯಡ್ ಮಾಡಿದ್ದೆ. ಲೈಕ್ ನಿಮ್ಮ ಹತ್ರ ಯಾವ ಸಿರಮ್ ಇದ್ದರೂ ಓಕೆನೇ. ನಾನು ನ್ಯೂಟ್ರಿಗ್ಲೋ ಸಿರಮ್ ಆ್ಯಡ್ ಮಾಡಿದ್ದೆ, ನನ್ನ ಹತ್ರ ಅದೇ ಅವೈಲೇಬಲ್ ಇತ್ತು, ಹಾಗಾಗಿ ಆ ಸಿರಮನ್ನು ಆ್ಯಡ್ ಮಾಡಿದೆ. ಸಿರಮ್ ಆ್ಯಡ್ ಮಾಡೋದ್ರಿಂದ ನಮಗೆ ಈ ಪೋರ್ಸ್ ಮಿನಿಮೈಸಿಂಗ್ಗೆ ತುಂಬ ಹೆಲ್ಪ್ ಆಗುತ್ತೆ ಆ್ಯಂಡ್ ಸ್ಕಿನ್ ಶೈನಿಗೆ ತುಂಬ ಹೆಲ್ಪ್ ಆಗುತ್ತೆ. If in case ನಿಮ್ಮ ಹತ್ರ ಸಿರಮ್ ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು. ಅಲೋವೆರಾ ಜೆಲ್ನೇ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ. Home made aloe vera gel ಇಲ್ಲ ಅಂದರೂ ಕೂಡ ಮಾರ್ಕೆಟಲ್ಲಿ ತುಂಬಾ ಅಲೋವೆರಾ ಜೆಲ್ಸ್ ಸಿಗುತ್ತೆ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ 20 ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಈ ಥರ ಟೆಕ್ಸ್ಚರ್ ಆಯಿತು. ಸೊ ಈ ಥರ ಕ್ರೀಮಿ ಟೆಕ್ಸ್ಚರ್ ರೆಡಿ ಆಗೋವರೆಗೂ ನಾವು ಫೋಕಿಂದ ಆಗಿರ್ಬೋದು ಅಥವಾ ಸ್ಪೂನಿಂದ ಒಳ್ಳೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವೇ ನೋಡ್ತಾ ಇದ್ದೀರಲ್ವ ಕ್ರೀಮ್ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ.
ಸೊ ನೋಡಿದ್ರಲ್ವ ಕ್ರೀಮ್ ಯಾವ ಥರ ರೆಡಿ ಮಾಡಬೇಕು ಅಂತ. ಈಗ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ನನ್ನ ಸ್ಕಿನ್ಗೆ ಯಾವ ಥರದ ಕ್ರೀಮನ್ನು ಅಪ್ಲೈ ಮಾಡಿಲ್ಲ, ಓನ್ಲಿ ನಾನು ಲಿಪ್ ಬಾಮ್ ಮಾತ್ರ ಅಪ್ಲೈ ಮಾಡಿದ್ದೀನಿ. ಆ್ಯಂಡ್ ಸ್ಕಿನ್ಗೆ ಯಾವ ಥರದ ಕ್ರೀಮ್ ಅಪ್ಲೈ ಮಾಡಿಲ್ಲ. ಸೊ ನಿಮಗೆ ತೋರಿಸ್ತೀನಿ, ಟೆಸ್ಟ್ ಮಾಡಿ ಬೇಕಾದ್ರೆ. ವಾಟರ್ ಸ್ಪ್ರೇ ಮಾಡ್ಕೊಂಡಲ್ವಾ, ಸೊ ನೋಡಿ ಡಸ್ಟ್ ಬಿಟ್ಟರೆ ಯಾವ ಥರದ ಕ್ರೀಮು ಇಲ್ಲ, ಕ್ರೀಮ್ ಏನೂ ಇಲ್ಲ. ಈ ಕ್ರೀಮನ್ನು ನೀವು ಯಾವುದಾದ್ರೂ ಕಂಟೈನರಲ್ಲಿ ಶಿಫ್ಟ್ ಮಾಡ್ಕೋಬೋದು ಡೈಲಿ ಯೂಸ್ಗೆ. ಇದು ಆಲ್ಮೋಸ್ಟ್ ನಿಮಗೆ ನೀವು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿಡ್ಬೋದು, ಹೊರಗಡೆ ಕೂಡ ಸ್ಟೋರ್ ಮಾಡಿಡ್ಬೋದು, ಯಾವುದೇ ಥರದ ರಿಯಾಕ್ಷನ್ ಏನೂ ಆಗಲ್ಲ. ಸೊ ನೋಡಿ, ಯಾವುದೇ ಥರದ ರಫ್ನೆಸ್ ಆಗಿ ಇರ್ಬೋದು ಏನೂ ಇಲ್ಲ. ಸೊ ಡೈಲಿ ಕ್ರೀಮ್ ಥರ ನಾವು ಇದನ್ನು ಯೂಸ್ ಮಾಡ್ಬೋದು. ಸೊ ನಾನು ಫೇಸ್ ಮೇಲೆ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ಓಕೆ, ಲೈಕ್ ನಾವು ಮನೇಲಿ ಫೇರ್ನೆಸ್ ಕ್ರೀಮ್ ಯೂಸ್ ಮಾಡ್ತೀವಲ್ವ, ಸೊ ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು, ಈ ಥರ ಡೇ ಕ್ರೀಮಾಗಿ ಯೂಸ್ ಮಾಡ್ತೀವಲ್ಲ, ಸೊ ಅದೇ ಥರ ಕ್ರೀಮ್ ಆಗಿರುತ್ತೆ ಇದು ಕೂಡ. ಸೊ ನೀವು ಡೇ ಕ್ರೀಮ್ ಆಗಿ ಇದನ್ನು ಯೂಸ್ ಮಾಡ್ಬೋದು. ಇದು ಯೂಸ್ ಮಾಡಿದ್ಮೇಲೆ ನೀವು ಕಾಂಪ್ಯಾಕ್ಟು ಏನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಕಾಂಪ್ಯಾಕ್ಟು ಕೂಡ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ರೈಸಿಂದ ತುಂಬಾ ತುಂಬಾ ಬೆನಿಫಿಟ್ಸ್ ಇರುತ್ತೆ. ರೈಸ್ ಫೇಸಿಗೆ ಹಚ್ಚಿದ್ರೆ ನಮಗೆ ಇನ್ನೂ ಒಳ್ಳೆಯದೇ ಆಗುತ್ತೆ ಹೊರತು ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ. ಸೊ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಅಲೋವೆರಾ ಜೆಲ್ ನಿಮಗೆ ಹೋಮ್ ಮೇಡ್ ಜೆಲ್ ಸಿಗುತ್ತೆ. ಸೊ ಹೋಮ್ ಮೇಡಾಗಿ ನಾನು ತೋರಿಸ್ದಂಗೆ ನೀವು ಮಾಡ್ಕೋಬೋದು. ಇಲ್ಲ ಅಂತಂದರೆ ಮಾರ್ಕೆಟಲ್ಲಿ ತುಂಬಾ ಅಲೋವೆರಾ ಜೆಲ್ಸ್ ಬಂದಿದೆ. So aloe vera gel mix ಮಾಡಿಕೊಂಡು ಕೂಡ ನೀವು ಮಾಡ್ಕೋಬೋದು. ಸೊ ಇದರಲ್ಲಿ ಯಾವುದೇ ರೀತಿಯಾದ ಹಾಲು, ಮೊಸರು ಈ ಥರ ಏನೂ ಮಿಕ್ಸ್ ಮಾಡಬಾರ್ದು, ಯಾಕಂದರೆ ವೆಟ್ಟಿದ್ರೆ ಅದು ಬೇಗ ಹಾಳಾಗುತ್ತೆ ಕ್ರೀಮು. ಸೊ ಇದನ್ನು ನೀವು ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡ್ಕೊಂಡು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಅಂತಲೇ ಅನ್ಕೊತೀನಿ. ನಿಮ್ಗೇನಾದರೂ ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ವಿಡಿಯೋ ಹೇಗಿದೆ ಅನ್ನೋದನ್ನು ಕಮೆಂಟಲ್ಲಿ ತಪ್ಪದೆ ಹೇಳಿ. ಬಾಯ್.